Hi friends, welcome back to Luckyumesh84 channel. So ನಾನು ಮತ್ತೊಮ್ಮೆ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಕಾರ್ಸ್ ಬಂದಿದ್ದೀನಿ. ತುಂಬ ಜನ ಹೇಳ್ತಾ ಇದ್ರಿ ಸರ್, ಒಂದು ಲೋ ಬಜೆಟಲ್ಲಿ ಒಳ್ಳೆ ಶೋರೂಮ್ ಮೇಂಟೈನ್ ಮಾಡಿರೋಂಥ ಗಾಡಿಗಳು ಬೇಕು ಅಂತ. ನಿಮಗೆಲ್ಲ ಹೇಳ್ತೀನಿ, ಲಾಸ್ಟು ತುಂಬ ವೀಡಿಯೋಗಳು ಮಾಡಿದ್ದೀನಿ, ಎಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಮತ್ತು ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಒಂದು ರೆಕಮೆಂಡೆಡ್ ಶೋರೂಮ್ ಅಂತಲೇ ಹೇಳ್ಬೋದು. ನಮ್ಮ ಜೊತೆ ಇವತ್ತು ಪವನ್ ಸರ್ ಇದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್ ಹೇಗಿದ್ದೀರಾ ಸರ್?
ಸೂಪರ್ ಆಗಿದೆ ಸರ್, ನೀವು?
ಸೊ ನಾವು ತುಂಬ ಚೆನ್ನಾಗಿದ್ದೀನಿ ಸರ್. ತುಂಬ ದಿವಸ ಆದಮೇಲೆ ಮತ್ತೊಂದು ವೀಡಿಯೋ ಮಾಡ್ತಾ ಇದ್ದೀವಿ.
ಖಂಡಿತ ಬ್ರದರ್, ಖಂಡಿತ.
ಸೊ ತುಂಬ ಸ್ಟಾಕ್ ಬಂದಿದೆ ಅಂತ ಹೇಳ್ತಿದ್ದೀರಾ. ಸೊ ನಮ್ಮ ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಬ್ರದರ್, ಇವತ್ತು ಒಂದು ನಮ್ಮದು ಆ್ಯಸ್ it is ಗೊತ್ತಿರೋಂಗೆ ಎರಡು ಎರಡು ಇದೆ, ಇಲ್ಲೊಂದು ಪಕ್ಕದಲ್ಲೊಂದಿದೆ ಎರಡಿದು.
ಹೌದು, ನಿಜ ನಿಜ ಸರ್.
ಈ ಸಲ ತುಂಬ ಗಾಡಿಗಳಿದ್ದಾವೆ.
ಓಕೆ ಸರ್,
ಇವಾಗ ನೆಗೋಷಿಯೇಟ್ ಪ್ರೈಸ್ ಅಂತೂ ಬೇಡ, ಡೆಡ್ಲಿ ಫೈನಲ್ ಆಫರ್ ಅಂತ ಕೊಟ್ಬಿಡೋಣ.
ನಿಜ.
ಈ ಇಯರ್ ಎಂಡು GST ಏನಾರು ತೊಗೊಳ್ಳಿ, offer type deadly final, no negotiate ಇರಲಿ.
ಫೈನಲ್ ಆಫರ್ಸ್. okay, ಹಾಂ ಹಾಂ, okay Okay,
deadly final to final ಹಾಕಿರ್ತೀವಿ.
ಹಾಂ ಹಾಂ,
ದಯವಿಟ್ಟು ರಿಕ್ವೆಸ್ಟು ಸರ್, ನೆಗೋಷಿಯೇಟ್ ಮಾಡಿ ಅಂತ ಹೇಳೇಬೇಡಿ.
Okay.
Final to final price ಕೊಡೋಣ.
ಸೊ ಸ್ನೇಹಿತರೆ, ಫೈನಲ್ ಟು ಫೈನಲ್ ಹೇಳ್ತಾ ಇದ್ದೀವಿ, ಯಾವುದೂ ನೆಗೋಷಿಯಬಲ್ ಇಲ್ಲ. ಯಾಕೆಂದರೆ ಜೆನ್ಯೂನ್ ಗಾಡಿಗಳು ಮತ್ತು ಶೋರೂಮ್ ಹಿಸ್ಟ್ರಿ ಇರೋಂಥ ಕಂಪ್ಲೀಟ್ ಗಾಡಿಗಳೇ ಅಂತಲೇ ಹೇಳ್ಬೋದು. ಸರ್, ನಿಮ್ಮ ಎಕ್ಸಾಕ್ಟ್ ಶೋರೂಮ್ ಎಲ್ಲಿ ಬರುತ್ತೆ?
Sir, Peenya second street bus ಸ್ಟಾಪಿಂದ down ಬಂದರೆ ತಿಗುಡ್ರಪಾಳ್ಯ ಅಂತ, ನೆಲ್ಗುಡ್ನಳ್ಳಿ ಅಂದ್ರಳ್ಳಿ ತಿಗುಡ್ರಪಾಳ್ಯ ಮಾಗಡಿ ರೋಡ್ ಕಡೆಯಿಂದ ಬಂದರೆ, 8ನೇ ಮೇಲಿಂದ ಕಡೆ ಬಂದರೆ ನೆಲ್ಗುಡ್ನಳ್ಳಿ ತಿಗುಡ್ರಪಾಳ್ಯ ಅಂತ ಬರುತ್ತೆ.
ಓಕೆ ಸರ್, ಓಕೆ, ಹಾಂ ಹಾಂ, ಓಕೆ ಸರ್. ಹಾಗೆ ಸ್ನೇಹಿತರೆ, ನೀವು ಯಾರಿಗಾರು ಕಂಪ್ಲೀಟ್ ಅಡ್ರೆಸ್ ಬೇಕು ಅಂತಂದರೆ ಕಂಪ್ಲೀಟ್ ನಾವು ಆಲ್ರೆಡಿ ಮೆನ್ಷನ್ ಮಾಡಿರ್ತೀವಿ ನಂಬರ್ನ. ನೀವು ಡೈರೆಕ್ಟಾಗಿ ಫೋನ್ ಮಾಡಿದ್ರೆ ಪವನ್ ಸರ್ ನಿಮಗೆ ಕಂಪ್ಲೀಟ್ ಅಡ್ರೆಸ್ ಕಳಿಸ್ಕೊಡ್ತಾರೆ ಮತ್ತು ಲೊಕೇಶನ್ನು ಕೂಡ ಕಳಿಸ್ಕೊಡ್ತಾರೆ ಅಂತ ಹೇಳಿದ್ರೆ. ಹಾಗಾದ್ರೆ ಏನು ಬಜೆಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮಲ್ಲಿ?
ಸರ್, ಇವತ್ತೊಂದು 1,70,000ದಿಂದ ಸ್ಟಾರ್ಟ್ ಆಗುತ್ತೆ.
1,75,000. ಯಾರೆಲ್ಲ ಬಂದು ನೋಡ್ತೀರಲ್ಲ, ನೀವು ಕಂಪ್ಲೀಟ್ ಶೋರೂಮಲ್ಲಿ ಬಂದು ಗಾಡಿ ನೋಡಿ ನೀವು ತೊಗೊಂಡೋಗ್ಬೋದು ಸರ್. ಹಾಗೆ ಲೋನ್ಗೆ ಹೋದರೆ ಸರ್, ಲೋನ್ ಆಪ್ಷನ್ ಹೇಗಿದೆ ನಿಮ್ಮಲ್ಲಿ?
ಸರ್, ಲೋನು 6.5 ಇದ್ರೂ ಮಾಡ್ಕೊಡ್ತೀವಿ.
ಓಕೆ, ಹಾಂ ಹಾಂ, okay.
ಸ್ವಂತ ಮನೆ ಇರಬೇಕು 6.5 ಅವ್ರಿಗೆಲ್ಲ, ಇಲ್ಲ ಸಿವಿಲ್ 7.5.
ಸೊ ಆಲ್ ಓವರ್ ಕರ್ನಾಟಕ ಆಗುತ್ತೆ.
ಖಂಡಿತ ಬ್ರದರ್ ಆಗುತ್ತೆ.
So in case out of state ಬಂದರೆ ಆಗಲ್ಲ.
ಇಲ್ಲ ಬ್ರದರ್, ಆಗಲ್ಲ, 100%.
ಸೊ ಕರ್ನಾಟಕದಲ್ಲೇ ಆಗಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಒಂದು ಲೋ ಬಜೆಟಲ್ಲಿ ಒಳ್ಳೆ ಪ್ರೀಮಿಯಂ ಗಾಡಿಗಳು ನೋಡ್ತಾ ಇರ್ತೀರಾ, ಒಳ್ಳೆ ಸೆಗ್ಮೆಂಟ್ ಇರೋ ಗಾಡಿಗಳು ನೋಡ್ತಾ ಇರ್ತೀರಾ ಅಂತಂದರೆ ನೀವು ನಮ್ಮ ಅನ್ನಪೂರ್ಣೇಶ್ವರಿ ಕಾರ್ಸ್ಗೆ ಬಂದು ಆರಾಮಾಗಿ ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ತಡ ಮಾಡಿದಿರಾ ಎಲ್ಲ ನಿಮ್ಮ ಗಾಡಿ ಡೀಟೇಲ್ಸ್ ಅಂತ ತಿಳಿಸ್ಕೊಳ್ತೀರಾ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇರ್ತೀರಾ, ನಮ್ಮ Channel Subscribe ಆಗಿ ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಮತ್ತೊಂದು ಹೇಳ್ತೀನಿ, ಕಂಪ್ಲೀಟ್ ವಿಡಿಯೋ ನೋಡಿ. ಯಾಕೆಂದರೆ ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ಪ್ರತಿಯೊಂದು ಗಾಡಿ ಡೀಟೇಲ್ಸ್ ನಿಮಗೆ ಎಲ್ಲ ನಾವು ಅಪ್ಡೇಟ್ ಮಾಡಿರ್ತೀವಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಗಾಡಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, i20 ಇದೆ ಸರ್. ಈ ಗಾಡಿ ಬಗ್ಗೆ ಹೇಳೋದಾದ್ರೆ?
Sir, 2016 Asta optional diesel single owner.
Yes sir, yes sir,
ಇದು ಬಂದು ಕೋಟೆಡ್ ಪ್ರೈಸ್ ಬಂದು ಸರ್, ಫೈನಲ್ ಟು ಫೈನಲ್ ನಿಮಗೆ 5.5 lakh ಕೊಟ್ಬಿಡ್ತೀನಿ.
okay. ಸೊ 5.5 ಲಕ್ಷಕ್ಕೆ ನಿಮಗೆ i20 ಆಗ್ತಾ ಇದೆ ಸರ್. ನೀವು ನೋಡ್ತಾ ಇರೋದು ಮ್ಯಾಗ್ವಿಲ್ಲು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಸರ್. ಎಷ್ಟು ಓನರ್ ಆಗಿದೆ ಗಾಡಿ?
Single owner sir.
Single owner.
ಹೌದು sir, 5.5 ಲಕ್ಷ ಕೊಟ್ಬಿಡ್ತೀನಿ sir.
Final to final rate ಮಾಡೋದಾದರೆ? So final 5.5 lakh ಆಗ್ತಾದೆ ಸ್ನೇಹಿತರೆ. ಯಾರೆಲ್ಲ ವೈಟ್ ಕಲರ್ ಗಾಡಿ i20 ನೋಡ್ತಾ ಇದ್ದಾರೆ, ನೀವು ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡೋದು
16 ಮಾಡಲು, ಸಿಂಗಲ್ ಓನರ್, ಡೀಸೆಲ್, Asta optional.
Optional. ಯಾರಾದರೂ ನೋಡ್ತಾ ಇರೋ ಸ್ನೇಹಿತರೆ ಬಂದು ಡೈರೆಕ್ಟಾಗಿ ಮಾತಾಡೋದ್ರಿಂದ ಇದು ಕೂಡ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಲ್ವಾ ಸರ್?
ಹೌದು ಸರ್.
ಸ್ನೇಹಿತರೆ, ಒಂದು ರಿಟ್ಜ್ ನೋಡ್ತಾ ಇರ್ಬೋದು ಸರ್. ಈ ಗಾಡಿ ಬಗ್ಗೆ ಹೇಳೋದಾದ್ರೆ?
Sir, 2013, second owner, diesel VDI ಗಾಡಿ.
Yes sir. Yes sir.
Sir, ಇದು ಅಷ್ಟೇ, ಫೈನಲ್ ಟು ಫೈನಲ್ 3 ಲಕ್ಷ ಕೊಟ್ಬಿಡ್ತೀನಿ sir.
So final 3 lakh sir. ಎಷ್ಟು ಓನರ್ ಆಗಿದೆ ಅಂದರೆ?
ಸೆಕೆಂಡ್ ಓನರ್ ಗಾಡಿ, diesel VDI sir.
Sir, ಹಾಗೆ ನೀವು ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ನೋಡೋದು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ರಲ್ಲ ಡೀಸೆಲ್ ಗಾಡಿ, ಒಂದು ರಿಟ್ಜ್ ಇದೆ, ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡಿದ್ರೆ ಇದು ಕೂಡ ನಿಮಗೆ ಬೆಸ್ಟ್ ಅಲ್ಲ ಅಂದರೆ ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಲ್ವಾ ಸರ್? ಸರ್, ಈ ಗಾಡಿ ಬಗ್ಗೆ ಹೇಳೋದಾದರೆ?
Sir, Volkswagen Polo, 15 ಮಾಡಲು, single owner, diesel, Highline plus, Highline sir ಇದು.
Yes sir. Yes sir. Okay sir.
Fully top end variant, single owner, grey colour ಗಾಡಿ.
ಹಾಂ ಹಾಂ Yes sir.
Elephant grey ಇದು.
ಓಕೆ.
ಇದು ಅಷ್ಟೇ ಸರ್, ಫೈನಲ್ ಟು ಫೈನಲ್ 4.5 ಲಕ್ಷ ಕೊಡ್ತೀನಿ brother.
ಹಾಂ ಹಾಂ ಸೊ ಫೈನಲ್ ಟು final 4 ಲಕ್ಷ ಹೇಳ್ತಾರೆ ಸರ್. ಇಂಟೀರಿಯರ್ ಬಗ್ಗೆ ಹೇಳೋದಾದರೆ?
ಸರ್, ಕಂಪ್ನಿಯಿಂದ ಲೆದರ್ ಸೀಟ್ ಬರುತ್ತೆ, Steering mounted control ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ, Inbuilt system ಬರುತ್ತೆ.
Okay. Okay. Yes sir.
Single owner ಗಾಡಿ ಸರ್, ಡೀಸೆಲ್ ಗಾಡಿ, ನಾಲ್ಕು.
ಓಕೆ ಸರ್, ಈ ಗಾಡಿ ಬಗ್ಗೆ ಹೇಳೋದಾದರೆ?
ಸರ್, i20.
ಹಾಂ ಸರ್.
ಆಗಲೇ ಹೇಳ್ದಂಗೆ ಎಲ್ಲ ಗಾಡಿಗಳು ಡೆಡ್ಲಿ ಫೈನಲ್ ಪ್ರೈಸ್ ಹೇಳ್ತಿರೋದು ಬ್ರದರ್. ಇದು ಅಷ್ಟೇ ಬ್ರದರ್, i20, single owner, Asta top end.
ಓಕೆ. ಹಾಂ ಹಾಂ Yes sir.
Sir, ಇದು ಅಷ್ಟೇ, ಫೈನಲ್ ಟು ಫೈನಲ್ 4,40,000 ಕೊಡ್ತೀನಿ.
ಸೊ 4,40,000 ಫೈನಲ್ ಪ್ರೈಸ್ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದಾರಲ್ಲ, ಮತ್ತೊಂದು ನಮ್ಮ ಕಡೆ i20 ಇದೆ. ನೀವು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಇದು ಕೂಡ ಒಂದು ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಸರ್. ಈ ಗಾಡಿ ಬಗ್ಗೆ ಹೇಳೋದಾದರೆ?
Sir, 2020, Highline plus, petrol variant, complete top end variant brother ಇದು.
Yes sir. Okay. Yes sir.
ಇದು ಅಷ್ಟೇ brother, top end, petrol, single owner.
Okay. Okay.
ಸರಿ, ಫೈನಲ್, ಡೆಡ್ಲಿ ಫೈನಲ್ ಸರ್ ಇದು.
Yes sir.
ಇದು ಕಡಿಮೆನೇ ಕೇಳಕ್ಕೆ ಹೋಗ್ಬಿಡಿ.
ಓಕೆ.
6,35,000 ಕೊಟ್ಬಿಡ್ತೀನಿ.
ಸೊ 6,35,000ಕ್ಕೆ ಒಂದು ಪೋಲೋ ಆಗ್ತಿದೆ ಸ್ನೇಹಿತರೆ.
ಅದರಲ್ಲೂ 20 ಮಾಡಲು, single owner, Highline plus, complete top sir.
ಬಗ್ಗೆ ಹೇಳೋದಾದರೆ?
Auto gear, 2020, second owner.
ಹಾಂ sir. Yes sir.
ಇದು ಬಂದು top end variant brother.
Okay sir.
Company inbuilt system ಬರುತ್ತೆ, touch screen, reverse camera, all doors power windows ಎಲ್ಲ ಇರುತ್ತೆ brother.
ಹಾಂ ಹಾಂ Okay sir.
40,000 showroom driven sir.
Okay.
ಇದು ಬಂದು ಫೈನಲ್ ಟು ಫೈನಲ್ 3.5 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಬ್ರದರ್.
3.50ಕ್ಕೆ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರಾದರೂ ಕ್ವಿಡ್ ನೋಡ್ತಾ ಇದ್ರೆ ಬಂದು ಶೋರೂಮಲ್ಲಿ ಮಾತಾಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಸ್ನೇಹಿತರೆ. ಯಾರೆಲ್ಲ ಲೋ ಬಜೆಟ್ ಗಾಡಿ ನೋಡ್ತಾ ಇದ್ದಾರಲ್ಲ, ವೋಲ್ಸ್ ವಾಗನ್ ಇದೆ ಸರ್. ಈ ಗಾಡಿ ಬಗ್ಗೆ ಹೇಳೋದಾದ್ರೆ?
ಸರ್, ಇದು Maruti Suzuki WagonR, 2016, single owner, top end VXI.
Yes sir. Okay. Yes sir.
ಇವಾಗ ಬರ್ತಿರಲ್ಲಿ ವೇರಿಯಂಟಲ್ಲಿ ಅವಾಗ 2016 ಇದೆ top end, VXI, back wiper ಎಲ್ಲ ಬರುತ್ತೆ, ಸಿಂಗಲ್ ಓನರ್.
ಹಾಂ ಹಾಂ okay.
ಇದು ಸಹ ಆಟೋಮೆಟಿಕ್ ಇರುತ್ತೆ ಸರ್.
ಇದು ಆಟೋಮೆಟಿಕ್ ಗಾಡಿ.
Yes brother.
Yes sir.
ಇದು ಡೆಡ್ಲಿ ಫೈನಲ್ ಬಂದು ನಿಮಗೆ 3,20,000 ಕೊಡ್ತೀನಿ.
ಸೊ 3,20,000ಕ್ಕೆ ನಿಮ್ಮದು ವ್ಯಾಗನರ್ ಆಗ್ತಾ ಇದೆ ಸ್ನೇಹಿತರೆ. ಯಾರಾದರೂ ನೋಡ್ತಾ ಇದ್ದರೆ ಬಂದು ಮಾತಾಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ.
ಸರ್, ಆಟೋ ಗೇರ್ಗಳು ಇನ್ನೂ ನಾಲ್ಕು ಗಾಡಿ ಇದ್ದಾವೆ.
Okay.
ಅದರಲ್ಲಿ ಇನ್ನೊಂದು ಎರಡು ಇದು ಬಂದು ಆಲ್ಟೋ K10ಗಳು ಎರಡೂ.
Yes sir.
ಎರಡು ಟಾಪ್ ಎಂಡ್ ವೇರಿಯಂಟೆ.
Okay.
ಇದು ಬಂದು 2018, ಇದು ಬಂದು 2015.
Yes sir.
2015 ಬಂದು ಜಸ್ಟ್ ನಿಮಗೆ 28,000 showroom driven, second owner.
Okay. Yes sir.
Final to final 2.80 ಕೊಡ್ತೀನಿ ಸರ್.
ಸೊ ಫೈನಲ್ 2.80 ಕೊಡ್ತಿದ್ದೀರಾ ಸರ್.
ಹಾಂ ಸರ್, 2018, 70,000 showroom record.
ಆ ಗಾಡಿ ಆದರೆ? Yes sir.
ಇದು ಟಾಪ್ ಎಂಡ್ ವೇರಿಯಂಟೆ.
ಹಾಂ ಹಾಂ
ಫೈನಲ್ ಟು ಫೈನಲ್ ನಿಮಗೆ 3,30,000 ಕೊಡ್ತೀನಿ.
ಸೊ 3,30,000ಕ್ಕೆ ಹೇಳ್ತಿದ್ದಾರೆ ಸ್ನೇಹಿತರೆ. ಎರಡು ಆಟೋಮೆಟಿಕ್ ಗಾಡಿ, ಎರಡು ಆಟೋ ಗೇರ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ.
ಎರಡು ಆಟೋ ಗೇರೆ. Yes brother.
ಯಾರೆಲ್ಲ ನೋಡ್ತಾ ಇದ್ರಲ್ಲ, ಒಂದು ಮೈಲೇಜ್ಗೆ ಆಗಲಿ, ಒಂದು ಸರ್ವಿಸ್ಗಾಗಲಿ ಒಂದು ಬೆಸ್ಟ್ ಗಾಡಿಗಳು.
2012 Volkswagen Polo.
Yes sir.
Third owner ಆಗಿದೆ.
ಹಾಂ ಹಾಂ okay.
ಡೀಸೆಲ್ಲು, Comfort line ಇದು.
Yes sir.
ಇದು ಫೈನಲ್ ಟು ಫೈನಲ್ ನಿಮ್ಗೆ 2.5 ಲಕ್ಷ ಕೊಟ್ಬಿಡ್ತೀನಿ ಸರ್.
So final to final 2.5 lakh ಹೇಳ್ತಿದ್ದಾರೆ ಸರ್. ಇದು ಎಷ್ಟು ಓನರ್ ಅಂದರೆ ಸರ್ ಗಾಡಿ?
ಥರ್ಡ್ ಓನರ್ ಗಾಡಿ ಸರ್.
ಥರ್ಡ್ ಓನರ್ ಗಾಡಿ. ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಗಾಡಿ?
92 ಓಡಿದೆ.
ಸೊ 92 ಹೋಗಿದೆ ಸ್ನೇಹಿತರೆ. ಯಾರಾದರೂ ಒಂದು ನೋಡ್ತಾ ಇರೋದು ವೋಲ್ಸ್ ವಾಗನ್ ಗಾಡಿ, ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡಿ. ನಿಮಗೆಲ್ಲ ಇದು ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು.
Sir, Celerio 2016, second owner.
Yes sir.
ಇದು ಬಂದು ನಿಮಗೆ VXI Variant.
Okay sir. Okay.
Power steering, AC, all door power windows ಬರುತ್ತೆ.
Yes sir.
ಹೊಸ ಬ್ಯಾಟ್ರಿ ಸಹ ಹಾಕಿನಿ brother.
So new battery. Yes sir.
S warranty card ಇದೆ.
ಹಾಂ ಹಾಂ
ನಿಮ್ಗೆ ಇದು ಫೈನಲ್ ಟು ಫೈನಲ್ ಬ್ರದರ್, ಈ ಗಾಡಿ 3,30,000 ಕೊಡ್ತೀನಿ.
ಓಕೆ ಓಕೆ.
ಇದಕ್ಕೂ ಲೋನ್ ಆಗುತ್ತೆ ಬ್ರದರ್.
ಸೊ ಇದಕ್ಕೂ ಲೋನ್ ಆಗುತ್ತೆ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ರಲ್ಲ ಗಾಡಿ ನೀವು ಬರೋ ಏನು ಪ್ರೈಸ್ ಏನಿದೆ ಸರ್ ಗಾಡಿ?
3,30,000 ಡೆಡ್ಲಿ ಫೈನಲ್ ಕೊಡ್ತೀನಿ.
ಓಕೆ
ನಿಮ್ಗೆ ಒಂದು 2.5, 2.75 ಲೋನು ಆಗುತ್ತೆ.
Okay.
2016, second owner.
2016 second owner ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದಾರಲ್ಲ ಸರಿಯಾಗಿ ಗಾಡಿ ಡೈರೆಕ್ಟಾಗಿ ಬಂದು ನೋಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಬೆಸ್ಟ್ ಪ್ರೈಸ್ ಅಂದರೆ ಒಳ್ಳೆ ಆಫರಲ್ಲೆಲ್ಲ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ ಸರ್?
Yes brother.
ಸ್ನೇಹಿತರೆ, ಮತ್ತೊಂದು ಆಲ್ಟೋ ಇದೆ ಸರ್. ಈ ಗಾಡಿ ಬಗ್ಗೆ ಹೇಳೋದಾದ್ರೆ?
Sir, ಇದು ಟಾಪ್ ಎಂಡ್ ವೇರಿಯಂಟೆ.
ಹಾಂ sir.
Alto 2014, second owner, 70,000 showroom driven, fancy colour.
Yes sir. Okay, fancy car. Yes sir.
Yes brother, 70,000 showroom maintenance ಗಾಡಿ ಬ್ರದರ್.
Okay sir.
ಇದು ಅಷ್ಟೇ ಬ್ರದರ್, 2.5 ಲಕ್ಷಕ್ಕೆ ವೆಹಿಕಲ್ ಡೆಡ್ಲಿ ಫೈನಲ್ ಕೊಡ್ತೀನಿ.
ಹಾಂ ಹಾಂ ಓಕೆ.
ನಿಮ್ಗೆ 170 to 180 ಲೋನೇ ಮಾಡ್ಕೊಡ್ತೀನಿ.
ಸೊ 170, 160 ಲೋನೇ ಆಗುತ್ತೆ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದಾರಲ್ಲ ಸ್ನೇಹಿತರೆ, ಒಳ್ಳೆ ಮೈಲೇಜ್ ಗಾಡಿ ಬೇಕು ಅಂದರೆ ಆಲ್ಟೋ ಇದೆ. ಯಾರಾದ್ರು ಬಂದು ನೋಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಲ್ವಾ ಸರ್?
Yes brother.
Sir, ಈ ಕ್ವಿಡ್ ಬಗ್ಗೆ ಹೇಳೋದಾದರೆ?
Sir, 2016, second owner, just 60,000 showroom driven ಆಗಿದೆ.
Yes sir.
Final to final 2.5 lakh ಕೊಡ್ತೀನಿ. ನಿಮ್ಗೆ ಹೆಚ್ಚು ಕಮ್ಮಿ 180 to 190 ಲೋನೇ ಮಾಡ್ಕೊಡ್ತೀನಿ ಸರ್.
ಓಕೆ. ಸೊ ಎಷ್ಟಂದರೆ ಸರ್ ಪ್ರೈಸ್?
2.5 ಲಕ್ಷ ಫೈನಲ್ ಕೊಟ್ಬಿಡ್ತೀನಿ sir.
So 2.5 lakh final ಆಗ್ತಾ ಇದೆ ಕ್ವಿಡ್. ಯಾರಾದರೂ ನೋಡಿದ್ರೆ ಸ್ನೇಹಿತರೆ ಬಂದು ಮಾತಾಡೋದ್ರಿಂದ ಈ ಕ್ವಿಡ್ಡು ನಿಮ್ದಾಗ್ಬೋದು. ಮತ್ತು ಯಾಕೆ ಅಂತಂದರೆ ಗಾಡಿ ವೆಲ್ ಮೇಂಟೈನ್ ಗಾಡಿ ಅಂತಲೇ ಹೇಳ್ತಿದ್ರೆ ಸರ್. ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಸಿಗ್ಬೋದಲ್ಲ ಗಾಡಿ?
100% sir.
So complete showroom history ಸಿಗ್ಬೋದು ಅಂತಾರೆ. ಯಾರೆಲ್ಲ ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಶೋರೂಮ್ ಬಂದು ನೀವು ನೋಡೋದ್ರಿಂದ, ಒಂದು ಟೆಸ್ಟ್ ಡ್ರೈವ್ ನೋಡೋದ್ರಿಂದ ಒಂದು ಬೆಸ್ಟ್ ಪ್ರೈಸಲ್ಲಿ ಒಂದು ಒಳ್ಳೆ ಆಫರಲ್ಲಿ ಆಗುತ್ತೆ ಅಲ್ವಾ ಸರ್? ಹೇಳೋದಾದ್ರೆ?
Sir, 2021 Swift, LXI optional, power steering, AC, ನಾಲ್ಕು power windows, dual air bag, ABS ಎಲ್ಲ ಬರುತ್ತೆ ಬ್ರದರ್.
okay. ಹಾಂ ಹಾಂ okay okay. Yes sir.
Sir, tyre ಕಡಿಮೆ ಇದೆ.
ಹಾಂ ಹಾಂ ಓಕೆ
ಶೋರೂಮ್ ಮೇಂಟೆನೆನ್ಸ್ ಗಾಡಿ. ಪಕ್ಕಾ ಕರ್ನಾಟಕ ಗಾಡಿ.
ಓಕೆ.
ಚಾಲೆಂಜ್ ಪ್ರೈಸಲ್ಲಿ ಕೊಡ್ತೀನಿ ಸರ್.
ಸೊ ಹಾಗಾದ್ರೆ ಏನು ಪ್ರೈಸ್ ಮಾಡ್ತೀರಾ ಸರ್?
ಇನ್ಸೂರೆನ್ಸ್ ಲ್ಯಾಪ್ಸ್ ಕಸ್ಟಮರೇ ಕಟ್ಕೋಬೇಕು.
ಓಕೆ. ಲೋನ್ ಅಂದರೆ ಸರ್?
4.5 ಲಕ್ಷ, 4.75 ಲೋನೇ ಆಗುತ್ತೆ.
4.5ರಿಂದ 4.75 ಲೋನೇ ಆಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ರೆಡ್ ಕಲರ್ ಗಾಡಿ, ಒಳ್ಳೆ ಬೆಸ್ಟ್ ಮೇಂಟೈನ್ ಗಾಡಿ.
ಪ್ರೈಸ್ ಕೇಳಿ ಬ್ರದರ್.
ಸರ್ ಪ್ರೈಸ್ ಹೇಳಿ sir.
4.90 deadly final.
So 4.90 deadly final.
21 ಮಾಡಲು, single owner Swift.
Sir loan ಎಷ್ಟಾಗುತ್ತೆ ಅಂದರೆ?
4.5ರಿಂದ 4.75.
4.5 ಅಂದರೆ ಫುಲ್ ಜೀರೋ ಪೇಮೆಂಟು.
ಹೆಚ್ಚು ಕಮ್ಮಿ 10-20 ಸಾವಿರ ಡೌನ್ ಪೇಮೆಂಟಲ್ಲಿ ಮುಗ್ದೋಗ್ತವೆ.
10-20 ಸಾವಿರ ಸ್ನೇಹಿತರೆ, ಯಾರಾದರೂ 10-20 ಸಾವಿರ ಡೌನ್ ಪೇಮೆಂಟ್ ಅಂದರೆ ಈ ಗಾಡಿ ನಿಮ್ದಾಗುತ್ತೆ, ಉಳಿದೆಲ್ಲ ಲೋನ್ ಆಗುತ್ತೆ ಅಂತಲೇ ಹೇಳ್ಬೋದು ಸರ್. ಇನ್ನೂ ಪ್ರೈಸ್ ಏನು ಹೇಳೋದಾದ್ರೆ ಗಾಡಿ?
ಕೊಡ್ತೀರ ಕಲ್ತನ ರೈಟು ಬ್ರದರ್.
ಏ ಸರ್.
4.90 ಡೆಡ್ಲಿ ಫೈನಲ್ ಕೊಡ್ತೀನಿ ಸರ್. ಇಲ್ಲ ಬ್ರದರ್.
ಓಕೆ.
21 ಮಾಡಲು ಸ್ವಿಫ್ಟ್ ಆಲ್ ಓವರ್ ಕರ್ನಾಟಕದಲ್ಲಿ ಬಜಾರಲ್ಲಿ ಎಲ್ಲರೂ ಹುಡ್ಕೊಂಬರ್ಲಿ.
ಹಾಂ ಹಾಂ
ನನ್ನ ಪ್ರೈಸಸ್ ಕಡಿಮೆ ಕೊಟ್ಬಿಟ್ರೆ ಆಮೇಲೆ ಬೇರೆ ಬೇರೆ.
ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಒಂದು ಸ್ವಿಫ್ಟು ಒಂದು ಕಡಿಮೆ ಬಜೆಟಲ್ಲಿ, ಎಷ್ಟು ಅಂದರೆ ಸರ್ ಪ್ರೈಸ್?
4,90,000, single owner, 2021 ಮಾಡಲು ಸ್ವಿಫ್ಟು ಅವ್ರದ್ದಾಗುತ್ತೆ.
ಹಾಂ ಹಾಂ ಸ್ನೇಹಿತರೆ, ಈ ಗಾಡಿ ಬೇಕು ಅಂತಂದರೆ ನೀವು ಮರಿದಿರ ಏನು ಕೆಳಗಡೆ ಇದೀರ ನಂಬರು, ಇಮಿಡಿಯೇಟ್ಲಿ ಫೋನ್ ಮಾಡಿಲ್ಲ, ಇದು ಆರಾಮಾಗಿ ನೀವು ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಒಳ್ಳೆ ಮೇಂಟೈನ್ ಗಾಡಿ ಅಂತಲೇ ನಾವು ಹೇಳ್ಬೋದು.
19 ಮಾಡಲು Brezza, single owner sir.
Yes sir.
Negotiate ಇಲ್ಲ, ಚಾಲೆಂಜ್ ಪ್ರೈಸಲ್ಲಿ ಕೊಡ್ತೀನಿ.
ಓಕೆ
ಸಿಂಗಲ್ ಓನರ್, ಪಕ್ಕ ಕರ್ನಾಟಕ ಗಾಡಿ, 70,000 ಶೋರೂಮ್ ರೆಕಾರ್ಡು, ಬರೀ 7.5 ಲಕ್ಷ.
ಓಕೆ ಜಸ್ಟ್
7.5.
ಯಾವ ಮಾಡೆಲ್ ಅಂದರೆ ಗಾಡಿ?
2019 single owner VDI ಗಾಡಿ ಆಮೇಲೆ.
ಸರ್ ನಿಜನಾ?
100%.
ಇನ್ನೊಂದ್ಸತಿ ರಿವೀಲ್ ಮಾಡಿ ಪ್ರೈಸು.
7.5 deadly final.
7.5 deadly final. ಸ್ನೇಹಿತರೆ, ಬ್ರಿಜಾ 2019 ಮಾಡೆಲ್ ಈ ಪ್ರೈಸ್ ಯಾರೂ ಕೊಡಲ್ಲ. ನೀವು ನೋಡ್ತಾ ಇರ್ಬೋದು ಗಾಡಿ ಕಂಡೀಷನ್ ನೋಡೋದಾದ್ರೆ ಯಾವುದು ಕೂಡ ಡೆಂಟಸ್ ಆಗಲಿ ಸ್ಕ್ರಾಚಸ್ ಆಗಲಿ ಒಂದು ಸಿಂಗಲ್ ಸ್ಕ್ರಾಚಸ್ ಇಲ್ಲ.
ಪಕ್ಕಾ ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ.
ಪಕ್ಕಾ ಶೋರೂಮ್ ಇಷ್ಟ ಇರೋಂಥ ಗಾಡಿ. ಯಾರಾದರೂ ನೋಡ್ತಾ ಇರೋ ಸ್ನೇಹಿತರೆ, 17,000 showroom record ಇರುವಂಥ ಗಾಡಿ ಸ್ನೇಹಿತರೆ.
70,000 showroom record.
ಯಾರಾದರೂ ನೋಡ್ತಾ ಇದ್ರೆ ಬ್ರಿಜಾ ಡೈರೆಕ್ಟಾಗಿ ಬಂದು ಮಾತಾಡಿ. ಮತ್ತು ಈ ಗಾಡಿ ಕೂಡ ಯಾಕೆಂದರೆ ತುಂಬಾನೇ ತುಂಬಾನೇ ಫಾಸ್ಟ್ ಮೂವಿಂಗ್ ಇರೋದ್ರಿಂದ ನೀವು ಬಂದು ಆರಾಮಾಗಿ ಒಂದು ಬ್ಲಾಕ್ ಮಾಡೋದ್ರಿಂದ ಈ ಗಾಡಿ ನಿಮ್ದಾಗುತ್ತೆ ಅಂತ ನಾನು ಹೇಳ್ಬೋದು. ಸರ್, ಲೋನ್ಗೆ ಆಗೋದಾದರೆ ಡೀಸೆಲ್ ಗಾಡಿ ಲೋನ್ ಅಂದರೆ ಸರ್ ಇದು ಗಾಡಿ 6.5 ಲೋನೇ ಆಗುತ್ತೆ.
Grey colour, ಅದರಲ್ಲೂ ಡೀಸೆಲ್ ಗಾಡಿ ಸರ್. ಒಂದು 6.5.
ಜಸ್ಟ್ ಒಂದು 50,000 ತಂದರೆ ಗಾಡಿ ಆರಾಮಾಗಿ ಆಗುತ್ತೆ ಸ್ನೇಹಿತರೆ.
1 ಲಕ್ಷ ತಂದರೆ ಆರಾಮಾಗಿ ಆಗುತ್ತೆ.
ಯಾರೆಲ್ಲ ನೋಡ್ತಾ ಇರ್ತಾರಲ್ಲ ಬಂದು ಗಾಡಿ ನೋಡೋದ್ರಿಂದ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಡಸ್ಟರ್ ಬಗ್ಗೆ ಹೇಳಿ ಸರ್ ಒಂದು ಮಾತು.
ಸರ್, ಆ್ಯಕ್ಚುಲಿ ಇದು ರೀ ನಂಬರ್ ಗಾಡಿ, ಯಾರು ಹೇಳಲ್ಲ ನಿಮಗೆ.
ಓಕೆ ಓಕೆ
2016 12ನೇ ತಿಂಗಳು ಗಾಡಿ.
ಹಾಂ ಹಾಂ okay
ಜಸ್ಟ್ 8 days ಬಿಟ್ಟಿದ್ರೆ 17 ಗಾಡಿ ಆಗೋದು.
ಓಕೆ ಓಕೆ
ಅಡ್ವೆಂಚರ್ ಗಾಡಿ ಸರ್. ಇದು ಬಂದು ನಿಮಗೆ 2016 ಸೆಕೆಂಡ್ ಓನರ್ ಆಗಿದೆ.
2016 second owner. Yes sir.
Deadly final shocking ಪ್ರೈಸಲ್ಲಿ ಕೊಟ್ಬಿಡುತ್ತೆ ಸರ್. ಡೀಸೆಲ್ಲು ಅಡ್ವೆಂಚರು 4,75,000 ಕೊಟ್ಬಿಡುತ್ತೆ.
ಓಕೆ, ಏನು ಪ್ರೈಸ್ ಮಾಡ್ತೀರಾ ಸರ್? ಓಕೆ, ಸೊ 4,75,000 ಜಸ್ಟ್. ನೀವು ನೋಡ್ತಾ ಇರೋ ಯಾರಾದರೂ ಅಡ್ವೆಂಚರ್ ಗಾಡಿ ನೋಡ್ತಾ ಇರೋ ಫ್ರೆಂಡ್ಸ್, ಸಿಲ್ವರ್ ಕಲರ್ ಗಾಡಿ ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಯಾವುದೇ ಕೂಡ ಡೆಂಟಸ್ ಆಗಲಿ ಸ್ಕ್ರಾಚಸ್ ಇಲ್ಲ. Sir final rate
475 sir. ಇದಕ್ಕಿಂತ ಕಡಿಮೆ ಎಲ್ಲಿ ಸಿಗುತ್ತೆ ಸರ್?
475ಗೆ ನಿಮಗೆ ಆರ್ಮಿ ಗಾಡಿ, ಡಸ್ಟರು, ಅಡ್ವೆಂಚರ್ಸ್ ಗಾಡಿ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ 2016 ಮಾಡಲು ಡೀಸೆಲ್, ಇದ್ರ ಮೇಲೆ ಲೋನ್ ಆಗುತ್ತಲ್ಲ ಸರ್?
ಅದೆಲ್ಲ 16 ಮಾಡಲು ಡೀಸೆಲ್ ಸರ್. 100%, 85 PS.
85 PS. ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇರ್ತಾರಲ್ಲ ಬಂದು ಮಾತಾಡಿ, ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ. ಸರ್ ಈ ಗಾಡಿ ಬಗ್ಗೆ ಹೇಳಿ ಸರ್.
Sir, Baleno to auto gear sir.
ಹಾಂ sir.
ಆಗಲೇ ಹೇಳ್ದಂಗೆ ಅಲ್ಲಿ ಆ ಶೆಡ್ಡಲ್ಲಿ ನೀವು ಒಂದು ನಾಲ್ಕೈದು ಆಟೋ ಗೇರ್ ನೋಡಿದ್ರೆ, ಇದೊಂದು ಮತ್ತೊಂದು auto gear brother.
ಹಾಂ sir. Okay ಓಕೆ yes sir.
ಒಳ್ಳೆ ಲೆದರ್ ಸೀಟಿಂಗ್ ಇದೆ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಬರುತ್ತೆ, ಕಂಪ್ನಿ ಇನ್ಬಿಲ್ಟ್ ಸಿಸ್ಟಮ್ ಇದೆ, ಬ್ಯಾಕ್ ವೈಪರ್ ಎಲ್ಲ ಬರುತ್ತೆ.
Okay yes sir.
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. Deadly final sir. 15 ಮಾಡಲು, second owner, 80,000 showroom record.
2018 80,000.
2015 ಮಾಡಲು, second owner, 80,000 showroom driven.
Okay, so 80,000 showroom driven. ಏನು ಪ್ರೈಸ್ ಮಾಡ್ತೀರಾ ಸರ್?
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಹಾಕೀನಿ ಸರ್.
ಹಾಂ ಸರ್.
ಸರ್, 4.5 ಲಕ್ಷ ಡೆಡ್ಲಿ ಫೈನಲ್ ಕೊಡ್ತೀನಿ.
ಸೊ 4 ಲಕ್ಷ ಡೆಡ್ಲಿ ಫೈನಲ್.
ಹೌದು ಸರ್.
ಸರ್ ಲೋನ್ ಆಗೋದಾದ್ರೆ ಸರ್ ಗಾಡಿ?
100% ಒಂದು 3.5 ಲೋನೇ ಆಗುತ್ತೆ.
ಸೊ 3.5 ಲೋನೇ ಆಗುತ್ತೆ ಸ್ನೇಹಿತರೆ. ಯಾರೆಲ್ಲ ಗಾಡಿ ನೋಡ್ತಾ ಇದ್ದಾರೆ ಬಲೋನ ಗಾಡಿ ಶೋರೂಮಲ್ಲಿ ಬಂದು ಮಾತಾಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಸ್ನೇಹಿತರೆ.
ಎಸ್
ಮತ್ತೊಂದು ಬ್ರಿಜಾ ನೋಡ್ಬೋದು ಸರ್. ಈ ಗಾಡಿ ಬಗ್ಗೆ ಹೇಳೋದಾದರೆ?
Sir, single owner.
Yes sir.
ಈ ಗಾಡಿ ಶೋರೂಮ್ ಮೇಂಟೆನೆನ್ಸ್ ಇಲ್ಲ.
Okay
2016, 90,000 ಓಡಿದೆ.
yes sir. ಓಕೆ
ಗಾಡಿ ಎಕ್ಸ್ಟ್ರಾ ಕ್ಲಾಸಲ್ಲಿದೆ.
yes sir.
ಗಾಡಿ ತುಂಬ ಅಂದರೆ ತುಂಬ ನೀಟಾಗಿದೆ. Dual air bag, ABS, VDI optional ಗಾಡಿ ಇದು.
Okay yes sir.
6.5 ಲಕ್ಷ ಕೊಡ್ತೀನಿ ಸರ್.
ಸರ್, ಹಾಗೆ ಇಂಟೀರಿಯರ್ ಬಗ್ಗೆ ಹೇಳೋದಾದ್ರೆ sir?
Sir, leather seating ಬರುತ್ತೆ, All four power Windows ಬರುತ್ತೆ, VD optional, air bag, ABS ಎಲ್ಲ ಇರುತ್ತೆ ಬ್ರದರ್.
Okay. Yes sir. Okay. Yes sir.
ತುಂಬ ವೆಲ್ ಮೇಂಟೈನ್ ಗಾಡಿ ಇದೆ.
So final price sir ಗಾಡಿಗೆ?
640 ಕೊಟ್ಬಿಡ್ತೀನಿ ಸರ್.
640ಗೆ ಫೈನಲ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಅದು ಕೂಡ ವಿತೌಟ್ ನೆಗೋಷಿಯಬಲ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ನಮ್ಮ ಶೋರೂಮ್ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ಶೋರೂಮ್ ಬಂದು ಮಾತಾಡಿದ್ರೆ ಈ ಗಾಡಿ ಕೂಡ ನಿಮ್ದಾಗ್ಬೋದು ಅಲ್ವಾ ಸರ್?
ಸಿಂಗಲ್ ಓನರ್ ಡೀಸೆಲ್ ಗಾಡಿ ಅದನ್ನು.
ಸಿಂಗಲ್ ಓನರ್ ಡೀಸೆಲ್ ಗಾಡಿ.
ಎಸ್
ಮತ್ತೊಂದು ಬ್ರೀಜರ್ ನೋಡೋದಾದ್ರೆ ಸ್ನೇಹಿತರೆ, ಸರ್ ಈ ಗಾಡಿ ಬಗ್ಗೆ ಹೇಳೋದಾದ್ರೆ?
ಸರ್, ಮತ್ತೊಂದು ಬ್ರೀಜಾ 2016 ZDI plus, push button, cruise control, ABS, air bag ಎಲ್ಲ ಬರುತ್ತೆ brother.
ಹಾಂ sir. Yes sir. ZA plus. Yes sir. ಹಾಂ ಹಾಂ. okay Okay.
2016, second owner, 1,30,000 showroom maintenance.
ಹಾಂ ಹಾಂ. So 1,30,000 showroom record ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಸರ್, ಹಾಗೆ ಪ್ರೈಸ್ ಏನು ಮಾಡ್ತೀರಾ ಸರ್ ಗಾಡಿ?
Mag wheel ಗಿಗ್ ವೀಲ್ ಎಲ್ಲ ಬರುತ್ತೆ. ಟಾಪ್ ಎಂಡ್ ಅಂದರೆ ಕಂಪ್ಲೀಟ್ ಎಲ್ಲ ಇರುತ್ತೆ ಬ್ರದರ್.
Top end. Yes sir. Single ಖರ್ಚು ಇರೋದಿಲ್ಲ ಗಾಡಿಗೆ.
ಹೌದು ಬ್ರದರ್.
ಎಸ್ ಸರ್, ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
6,40,000 ಕೊಡ್ತೀನಿ ಸರ್.
ಸೊ 6,40,000. ಇದ್ರ ಮೇಲೆ ಲೋನ್ ಆಗ್ಬೋದಾ ಸರ್ ಗಾಡಿ?
ಖಂಡಿತ ಒಂದು 5.5 ಲೋನೇ ಆಗುತ್ತೆ.
ಸೊ 5.5 ಲೋನ್ ಆಗುತ್ತೆ, ಉಳಿದು ನೀವು ಡೌನ್ ಪೇಮೆಂಟ್ ಮಾಡ್ಬೋದು ಸ್ನೇಹಿತರೆ. ಯಾರೆಲ್ಲ ಗಾಡಿ ನೋಡ್ತಾ ಇದ್ರಲ್ಲ, ಡಿಸೈರ್ ಅಲ್ಲ, ಒಂದಲ್ಲ, ಎರಡಲ್ಲ, ಮೂರಲ್ಲ, ಐದು ಗಾಡಿ ಬಗ್ಗೆ ಹೇಳೋದಾದ್ರೆ?
ಸ್ಟಾಕ್ ಇದೆ ಸರ್. 2016, second owner, 70,000 showroom record, 12 inch system ಹಾಕಿದೆ.
ಹಾಂ sir. Okay. Yes sir.
ಬನ್ನಿ ಸರ್, ಇಂಟೀರಿಯರ್ ತೋರಿಸಿ ಗಾಡಿದು. ಒಳ್ಳೆ Leather seat ಇದೆ, Steering mounted control, back wiper, ತುಂಬ ವೆಲ್ ಮೇಂಟೈನ್ ಇದೆ.
Okay. ಹಾಂ ಹಾಂ. okay. ಸೊ ಇಂಟೀರಿಯರ್ ಬಗ್ಗೆ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಕಂಪ್ಲೀಟ್ ಲೆದರ್ ಸೀಟ್ ಅಂತ ಹೇಳ್ತಿದ್ದಾರೆ. ಮತ್ತೆ ನೀವು ನೋಡ್ತಾ ಇರ್ಬೋದು, ಎಷ್ಟು ಇಂಚು ಸರ್ ಇದು?
12 ಇಂಚ್ ಸಿಸ್ಟಮ್ ಇದೆ.
12 ಇಂಚ್ ಸಿಸ್ಟಮ್ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು. ವೆಲ್ ಮೇಂಟೈನ್ ಗಾಡಿನೇ ಅಂತ ಹೇಳ್ತಿದ್ದಾರೆ ಸರ್. ಈ ಗಾಡಿ ಏನು ಪ್ರೈಸ್ ಮಾಡ್ತೀರಾ?
ಸರ್, ಸ್ವಿಫ್ಟ್ ತೊಗೋಬೇಕಂದ್ರೆ ಇವತ್ತು ನಿಮ್ಗೆ ಎಲ್ಲ ಕಡೆ ಒಂದು 4.75, 5 ಲಕ್ಷ ಹೇಳ್ತಾರೆ ಅಲ್ವಾ?
ಹಾಂ, ಹೌದು ಹೌದು ಸರ್.
ನಾನು 4.5 ಲಕ್ಷ ಡೆಡ್ಲಿ ಫೈನಲ್, ಇದ್ರಲ್ಲಿ ನೆಗೋಷಿಯೇಟ್ ಆಗಲ್ಲ.
ಹಾಂ ಹಾಂ. ಓಕೆ.
ಡೆಡ್ಲಿ ಫೈನಲ್ 4.5 ಲಕ್ಷಕ್ಕೆ 16 ಮಾಡಲು ಬ್ಲೂ ಕಲರ್ ಬೊಲೆನೋ ಕೊಡ್ತೀನಿ.
ಹಾಂ ಹಾಂ. ಸೊ 16 ಮಾಡೆಲ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ.
Yes brother,
ಸೊ ಇನ್ನೊಂದು ಪ್ರೈಸ್ ಹೇಳೋದಾದ್ರೆ final deadly final.
deadly final sir ಅದು. 4.5 lakh deadly final.
So 4.5 lakh deadly final. ಯಾರಾದರೂ ಒಂದು ಫ್ಯಾಮಿಲಿಗೆ ಒಂದು ಒಳ್ಳೆ ಒಂದು ಬಜೆಟಲ್ಲಿ ನೋಡ್ತಾ ಇರೋ ಸ್ನೇಹಿತರೆ, ನೀವು ಬಲೋನ ಬಂದು ನೋಡ್ಬೋದು. ಇದು ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ ನಾವು ಹೇಳ್ಬೋದು ಅಲ್ವಾ ಸರ್?
ಈ ಗಾಡಿ ಸರ್, ನಿಮ್ಮಲ್ಲಿ ನಾನು ಆ್ಯಕ್ಚುಲಿ ತುಂಬ ಖುಷಿ ಪಡೋದಂದ್ರೆ WRVಗೆ ಸರ್.
ಬಗ್ಗೆ ಹೇಳೋದಾದ್ರೆ? ಓಕೆ
ಸೇಮ್ ಕಲರ್ ಒಂದು 10 ಗಾಡಿನ ತಂದ್ಬಿಟ್ಟಿನಿ.
ಓಕೆ
ಕ್ವಿಕ್ಕಾಗಿ ಚಾಕ್ಲೇಟ್ ಸೇಲ್ ಆದಂಗೆ, ಚಾಕ್ಲೇಟ್ ಕಲರ್ ಚಾಕ್ಲೇಟ್ ಇದ್ದಂಗೆ ನಿಮ್ಮಲ್ಲಿ WRV sun roof ಗಾಡಿ ಸೇಲ್ ಆಗುತ್ತೆ ಲಾಸ್ಟ್.
ಓಕೆ ಸರ್, ತುಂಬ ಡಿಮ್ಯಾಂಡ್ ಇರೋ ಗಾಡಿ ಅಲ್ವಾ ಸರ್?
ಖಂಡಿತ ಬ್ರದರ್.
ಓಕೆ
ಯಾಕಂದ್ರೆ ಬೇರೆ ಕಡೆ ನೀವು OLX, Facebook ಎಲ್ಲಾರು ಚೆಕ್ ಮಾಡಿ, 17, 18 ಮಾಡಲೆಲ್ಲ 7.5 ಲಕ್ಷ, 8 ಲಕ್ಷ ಕಡಿಮೆ ಸಿಗಲ್ಲ.
ಓಕೆ ಓಕೆ.
ಸಿಂಗಲ್ ಓನರ್ ಬ್ರದರ್ ಇದು.
ಹಾಂ ಸರ್.
ಶೋರೂಮ್ ಹಿಸ್ಟ್ರಿ ಇಲ್ಲ, ಮುಂಚೆನೇ ಹೇಳ್ತೀನಿ.
ಓಕೆ ಓಕೆ.
18 ಮಾಡಲು. ಲಾಸ್ಟ್ ಟೈಮ್ ಎಲ್ಲ 6.5, 6.75ಗೆ 17 ಕೊಡ್ತಿದೆ.
ಹಾಂ ಹಾಂ. Okay.
ಈ ಸಲ 18, single owner, sun roof, VX variant, sun roof brother.
VX variant. Yes sir. Okay okay.
Deadly final brother. 6,65,000 ಕೊಟ್ಬಿಡ್ತೀನಿ.
So 6,65,000 deadly final ಅಂತ ಹೇಳ್ತಿದ್ದಾರೆ.
ಹಾಂ ಸರ್, 100% ಇಲ್ಲ.
ಅದ್ರೊಳಗೆ ಯಾವುದೂ ನೆಗೋಷಿಯಬಲ್ ಇಲ್ಲ. ಸೊ ಹಾಗೆ ಇನ್ನೊಂದು ಗಾಡಿ ಬಗ್ಗೆ ಹೇಳೋದಾದ್ರೆ ಫ್ರೆಂಡ್ಸ್, ನೀವು ಹೇಳ್ತಾ ಇರೋದು ಕಂಪ್ಲೀಟ್ ಅಲೋ ಇದೆ, brand new tyres ಇದೆ, ಯಾವುದೇ ಗಾಡಿ ಡೆಂಟಸ್ ಆಗಲಿ ಕಂಪ್ಲೀಟ್ ಆಕ್ಸಿಡೆಂಟ್ ಫ್ರೀ ಅಂತ ಹೇಳ್ಬೋದು ಅಲ್ವಾ ಸರ್?
Brand new tyre, 100.
ಸೊ ಏನು ಇನ್ನೊಂದು ಲಾಸ್ಟ್ ಪ್ರೈಸ್ ಎಲ್ಲ ಸರ್?
60 ಕೊಟ್ಬಿಡೋಣ ಸರ್. ನೀವು ಯಾಕಂದರೆ ಡೆಡ್ಲಿ ಫೈನಲ್ ನೀವು ಬಿಡಲ್ಲ, ನಿಮ್ಮ ವ್ಯೂವರ್ಸ್ಗೋಸ್ಕರ ನೀವು ಕಡಿಮೆ ಮಾಡೇ ಮಾಡ್ತೀರಾ.
ಓಕೆ. ಹೌದು.
ಡೆಡ್ಲಿ ಫೈನಲ್ 660 ಕೊಡ್ತೀನಿ.
ಹಾಂ ಹಾಂ.
ನಿಮ್ಗೊಂದು 5.75 ಲೋನೇ ಮಾಡ್ಕೊಡ್ತೀನಿ.
ಸೊ 5.75 ಲೋನೇ ಆಗುತ್ತೆ ಸ್ನೇಹಿತರೆ. ಈ ಗಾಡಿಗೂ ಕೂಡ ಲೋನ್ ಆಗುತ್ತೆ. ಯಾರೆಲ್ಲ ನೋಡ್ತಾ ಇರೋ ಸ್ನೇಹಿತರೆ ಬಂದು ಮಾತಾಡೋದ್ರಿಂದ ನಮ್ಮ ಹೊರನಾಡಲ್ಲಿ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಲ್ವಾ ಸರ್?
Yes brother.
ಸ್ನೇಹಿತರೆ, ತುಂಬ ಜನ ಕೇಳ್ತಿದ್ರಲ್ಲ ಹೊಂಡಾ ಅಮೇಜ್ ಅಂತ, ಒಂದು ಹೊಂಡಾ ಅಮೇಜ್ ಇದೆ ಸರ್. ಈ ಗಾಡಿ ಬಗ್ಗೆ ಹೇಳೋದಾದ್ರೆ?
Sir, Honda Amaze VX variant brother.
Yes, okay,
ನಿಮ್ಮಲ್ಲಿ ಅಮೇಜ್ ಅದೇ ಹೇಳಿದ್ನಲ್ಲ, ರಾಯಚೂರು ಹುಬ್ಳಿ ಕಡೆಯವರೆಲ್ಲ ತುಂಬ ಡೀಸೆಲ್ ಗಾಡಿ ತುಂಬ ಬೇಡಿಕೆ ಇದೆ.
yes sir, okay
Second owner sir. Challenge price, starting price ಬೇಡ, deadly final price ಕೊಟ್ಬಿಡೋಣ.
okay sir, ಏನು ಪ್ರೈಸ್ ಮಾಡ್ತೀರಾ sir?
Full top end VX variant, power steering, AC, power window, steering mount control, inbuilt system, mag wheel ಎಲ್ಲ ಬರುತ್ತೆ.
Okay okay
Dual air bag, ABS, complete top end variant.
okay, complete top end. ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಸರ್ ಗಾಡಿ?
82 or 87 ಏನೋ ಓಡಿದೆ ಸರ್.
ಓಕೆ
ಡೆಡ್ಲಿ ಫೈನಲ್. ಇದ್ರಲ್ಲಿ ನೆಗೋಷಿಯೇಟ್ ಕೇಳಂಗಿದ್ರೆ ದಯವಿಟ್ಟು ಕಾಲೇ ಮಾಡಬೇಡಿ.
ಓಕೆ, ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
ಡೀಸೆಲ್ ಗಾಡಿ 3 ಲಕ್ಷ ಕೊಡ್ತೀನಿ ಸರ್.
ಓಕೆ, ಸೊ 3 ಲಕ್ಷಕ್ಕೆ ಹೊಂಡಾ ಅಮೇಜ್ ಆಗ್ತಾದೆ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದಾರಲ್ಲ ಸೆಡನ್ ಗಾಡಿ, ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ.
ಆಮೇಲೆ ಇನ್ನೊಂದು, ಇದರಲ್ಲಿ ಅಮೇಜ್ ಸಿಲ್ವರ್ ಕಲರ್ ಒಂದು ಬರ್ತಿದೆ, ಅದು ಸಿಂಗಲ್ ಓನರ್ VX ವೇರಿಯಂಟೆ.
ಹಾಂ ಸರ್, ಓಕೆ ಓಕೆ,
ಆ ಡೆಡ್ಲಿ ಫೈನಲ್ ಬಂದು 320 ಕೊಡ್ತೀನಿ.
ಸೊ ಡೆಡ್ಲಿ 320ಗೆ ಆಗುತ್ತೆ ಸ್ನೇಹಿತರೆ.
ಎಸ್ ಬ್ರದರ್,
ಎರಡು ಗಾಡಿ ಇದೆ ಹೊಂಡಾ ಅಮೇಜ್. ಯಾರೆಲ್ಲ ನೋಡ್ತಾ ಇದ್ದಾರಲ್ಲ, ಒಂದು ಸಿಲ್ವರ್ ಕಲರ್ ಗಾಡಿ ಇದೆ ಮತ್ತು ಇದು ಯಾವ ಸರ್ ಕಲರ್?
ಒಂದು ಬ್ಲೂ ಕಲರ್
ಒಂದು ಬ್ಲೂ ಕಲರ್ ಇದೆ. ನೀವು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ನಮ್ಮ ಪವನ್ ಸರ್ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ ಅಲ್ವಾ ಸರ್?
ಖಂಡಿತ
ಸರ್, ಈ ಗಾಡಿ ಬಗ್ಗೆ ಹೇಳೋದಾದ್ರೆ?
ಸರ್. 2014 ಡೀಸೆಲ್ ಗಾಡಿ.
Yes sir,
ದಯವಿಟ್ಟು ಶೋರೂಮಲ್ಲಿ ಡೀಸೆಲ್ ಗಾಡಿ ಇಲ್ಲ, diesel ಗಾಡಿ ತುಂಬ ಡಿಮ್ಯಾಂಡ್ ಇದೆ.
okay okay, yes sir, yes sir, ಹಾಂ ಹಾಂ,
Single owner, showroom maintenance ಗಾಡಿ ಬ್ರದರ್ ಇದು. VDI optional, ಪವರ್ ಸ್ಟೇರಿಂಗ್, AC, ಒಳ್ಳೆ ಕಂಪ್ಲೀಟ್ ಟಚ್ ಸ್ಕ್ರೀನ್ ಹಾಕೋರೆ, ಒಳ್ಳೆ ಲೆದರ್ ಸೀಟಿಂಗ್ ಇದೆ.
ಓಕೆ,
ಟೈರ್ಗಳೆಲ್ಲ 60 to 70% tyre ಇದೆ.
yes sir.
ನಿಮಗೆ ಡೆಡ್ಲಿ ಫೈನಲ್ ಸರ್ 4,40,000 ಕೊಡ್ತೀನಿ. ಒಂದು 3.20 3.30 ಲೋನೇ ಆಗುತ್ತೆ.
ಸೊ 3.30 3.40 ಲೋನೇ ಆಗುತ್ತೆ. 4,40,000 ಫೈನಲ್ ಮಾಡ್ತೀರಾ?
ಹೌದು ಸರ್,
ಸೊ ಸ್ನೇಹಿತರೆ, ಈ ಗಾಡಿ ಬಗ್ಗೆ ಯಾರಾದ್ರು ಡೀಟೇಲ್ಸ್ ಬೇಕು ಅಂದರೆ ನೀವು ಡೈರೆಕ್ಟಾಗಿ ಕಾಲ್ ಮಾಡ್ಕೊಂಡು ಬಂದರೆ ನಿಮಗೆ ಈ ಗಾಡಿ ನಿಮ್ಮದಾಗುತ್ತೆ ಮತ್ತು ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ ಅಲ್ವಾ ಸರ್?
ಹೌದು sir.
Sir, ಈ ಗಾಡಿ ಬಗ್ಗೆ details.
Sir, Hyundai Venue 22 ಮಾಡಲು, S variant, top end ಒಂದು ಕಡಿಮೆ,
Okay, 2022 S variant. Yes sir, okay
60,000 showroom record sir.
okay
ಪಕ್ಕಾ ಕರ್ನಾಟಕದ ಗಾಡಿ ಸರ್.
ಓಕೆ, ಹಾಂ ಹಾಂ,
ವೈಟ್ ಕಲರು, ತುಂಬ ಅಂದರೆ ತುಂಬ ನೀಟ್ ಕಂಡೀಷನ್ ಆಗಿದೆ ಸರ್.
ಓಕೆ ಸರ್,
ಇದು all over Karnataka challenge price ಅಂದರೆ ಇದು ಕೊಡೋಣ, ಇದೊಂದು ಆಗುತ್ತೆ.
ಓಕೆ. ಏನು ಪ್ರೈಸ್ ಮಾಡ್ತೀರಾ sir?
Accident free, deadly final sir. ಇದ್ರಲ್ಲಿ ನೆಗೋಷಿಯೇಟೇ ಮಾಡಬೇಡಿ, ಫೈನಲ್ ಅಂತ ಏನು ಕೇಳಕ್ಕೆ ಹೋಗ್ಬೇಡಿ, 1 ರೂಪಾಯಿ ಕಡಿಮೆ ಆಗಲ್ಲ.
ಹಾಂ ಹಾಂ, ಓಕೆ ಓಕೆ ಸರ್, ಏನು ಪ್ರೈಸ್ ಮಾಡ್ತೀರಾ ಸರ್?
7.5 ಲಕ್ಷಕ್ಕೆ 22 ಮಾಡಲು ವೆನ್ಯೂ ಕೊಡ್ತೀನಿ.
22 ಮಾಡಲು 7.5 ಲಕ್ಷ ಆಗ್ತಾದೆ. ಲೋನ್ ಬಗ್ಗೆ ಹೇಳೋದಾದ್ರೆ ಸರ್ ಈ ಗಾಡಿಗೆ?
ಹೆಚ್ಚು ಕಮ್ಮಿ ನಿಮ್ಗೆ 6.5 6.75 ಲೋನೇ ಆಗುತ್ತೆ.
ಸೊ 6.5 6.75 ಲೋನೇ ಆಗುತ್ತೆ. ಜಸ್ಟ್ ಒಂದು 1.5 ಲ್ಯಾಕ್ ತಂದರೆ ಡೌನ್ ಪೇಮೆಂಟ್ ಆಗುತ್ತೆ ಸ್ನೇಹಿತರೆ.
50,000ದಿಂದ 1 ಲಕ್ಷದೊಳಗಡೆ ಡೌನ್ ಪೇಮೆಂಟ್ ಇದ್ರೆ ಆಗುತ್ತೆ ಗಾಡಿ. ಮೇನ್ ನಿಮ್ಮ ಸಿವಿಲ್ ಚೆನ್ನಾಗಿರ್ಬೇಕು ಅಷ್ಟೇ
ಸೊ ಈ ಗಾಡಿ ಡೀಟೇಲ್ಸ್ ಬೇಕು ಅಂದರೆ ನೀವು ಕಂಪ್ಲೀಟು ನಮಗೆ ಡೈರೆಕ್ಟಾಗಿ ಫೋನ್ ಮಾಡ್ಕೊಂಡು ಬಂದರೆ ಈ ಗಾಡಿ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಕಳಿಸ್ಕೊಡ್ತಾರೆ. ಸೊ ಹಾಗೆ ನೀವು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು best price.
sir. 22 ZDI plus, full top end, mag wheel ಬರುತ್ತೆ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಬರುತ್ತೆ, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, ಇನ್ ಒಳ್ಳೆ ಲೆದರ್ ಸೀಟ್ ಬರುತ್ತೆ, ರೇರ್ AC ಬರುತ್ತೆ.
Okay okay, yes sir, ಓಕೆ ಓಕೆ, ಹಾಂ ಹಾಂ, okay.
ಡೀಸೆಲ್ ಗಾಡಿ, 2015, second owner sir. Deadly final price 4.5 lakh ಕೊಟ್ಬಿಡ್ತೀನಿ ಸರ್.
ಸೊ ಡೆಡ್ಲಿ ಫೈನಲ್ price 4.5 ಲಕ್ಷಕ್ಕೆ ಈ ಗಾಡಿ ಆಗುತ್ತೆ, CH ಗಾಡಿ.
ಖಂಡಿತ ಸರ್,
ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ದಾರಲ್ಲ CH ಗಾಡಿ ಕಂಪ್ಲೀಟ್ ನೀವು ಏನು ಗಾಡಿನ ನೀವು ಕೆಳಗಡೆ ನಾವು ಮೆನ್ಷನ್ ಮಾಡಿದ ನಂಬರ್ ಡೈರೆಕ್ಟಾಗಿ ಬಂದು ಮಾತಾಡೋದ್ರಿಂದ ಈ ಗಾಡಿ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ. ಕಂಪ್ಲೀಟ್ ಡೀಟೇಲ್ಸ್ ನಾವು ತಿಳಿಸ್ಕೊಡ್ತಾರೆ ಅಂತ ನಾವು ಹೇಳ್ಬೋದು ಅಲ್ವಾ ಸರ್?
ಹೌದು ಸರ್.
ಹಾಗೆ ಸ್ನೇಹಿತರೆ, 7 ಸೀಟರ್ ಗಾಡಿ ಯಾರಾದರೂ ನೋಡ್ತಾ ಇದ್ರೆ ನಮ್ಮ ಮುಂದೆ ಒಂದು ಎರ್ಟಿಗಾ ಇದೆ ಸರ್. ಈ ಗಾಡಿ ಬಗ್ಗೆ ಹೇಳೋದಾದರೆ?
ಮೋಸ್ಟ್ ಡಿಮ್ಯಾಂಡೆಡ್ ಗಾಡಿ.
ಹಾಂ ಸರ್.
Diesel Ertiga.
Okay.
VDI.
ಹಾಂ ಸರ್.
ಶೋರೂಮ್ ಮೇಂಟೆನೆನ್ಸ್ ಗಾಡಿ.
ಓಕೆ.
ಟೈರ್ ಎಲ್ಲ 80% ಟೈರ್ ಇದೆ.
Yes sir.
VDI optional.
ಹಾಂ ಹಾಂ
Power steering, AC, power windows, inbuilt system.
Okay.
ಗಾಡಿ ತುಂಬ ಎಕ್ಸ್ಟ್ರಾ ಅಂದರೆ ಎಕ್ಸ್ಟ್ರಾ ಕ್ಲಾಸಲ್ಲಿ.
ಸೊ ನೀವು ಏನಾದ್ರು ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
ಸರ್, 5,90,000 ಡೆಡ್ಲಿ ಫೈನಲು. ಒಂದು ಡೀಸೆಲ್ ಗಾಡಿ ಎರ್ಟಿಗಾ ಕೊಡ್ತೇನೆ.
ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಏನಾದ್ರು ಲೋನ್ ಆಗ್ಬೋದಾ ಸರ್ ಗಾಡಿ?
ಖಂಡಿತ ಮಾಡ್ಕೊಡ್ತೀನಿ.
ಸೊ ಇದಕ್ಕೂ ಲೋನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ.
4.5 ಲಕ್ಷ ಲೋನೇ ಆಗುತ್ತೆ.
ಸೊ ಇದು 4.5 ಲಕ್ಷ ಲೋನೇ ಆಗುತ್ತೆ. ಉಳಿದು ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಏನಾದ್ರು ಮತ್ತೆ ನಿಮಗೆ ಡೀಟೇಲ್ಸ್ ಬೇಕು ಅಂದರೆ ನಮ್ಗೆ ಡೈರೆಕ್ಟಾಗಿ ಶೋರೂಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ ಅಲ್ವಾ ಸರ್?
Yes brother.
Sir, ಇದು ಎಸ್ ಕ್ಲಾಸ್ ಬಗ್ಗೆ ಹೇಳೋದಾದ್ರೆ?
Sir, BMW shape.
Okay.
18-19 ಮಾಡಲು.
Okay.
Second owner.
Yes sir.
ಇದು ಆಸ್ it is ಹೇಳ್ದಂಗೆ ಈ ಗಾಡಿಗೆ ಶೋರೂಮ್ ಹಿಸ್ಟ್ರಿ ಇಲ್ಲ.
ಓಕೆ.
ಇಲ್ಲಿ 1,02,000 ಏನೋ ಇದೆ.
Okay.
But push button start, ಇಲ್ಲ ಸೀಟಿಂಗು, company inbuilt system, steering mounted control, Dual air bag, ABS ಎಲ್ಲ ಬರುತ್ತೆ ಫೀಚರ್ಸ್ ಬರ್ತಾರೆ ಇದು.
okay. ಹಾಂ ಹಾಂ Yes sir. ಓಕೆ.
ಸರ್, ಇದು ಚಾಲೆಂಜ್ ಪ್ರೈಸಲ್ಲೇ ಕೊಟ್ಬಿಡೋಣ.
ಸರ್, ಏನು ಪ್ರೈಸ್ ಮಾಡ್ತೀರಾ ಸರ್?
590ಗೆ ಒಂದು ಕೊಡ್ತೀನಿ ಸರ್.
ಸೊ ಇದಕ್ಕೆ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂತಲೇ ಹೇಳ್ಬೋದು.
ಲೋನು ಮಾಡ್ಕೊಡ್ತೀನಿ ಸರ್.
Loan ಸೊ ಲೋನು ಆಗುತ್ತೆ ಸ್ನೇಹಿತರೆ.
5.5 ಲೋನೇ ಆಗುತ್ತೆ ಸರ್.
ನೀವು ಯಾರಾದರೂ ನೋಡ್ತಾ ಇದ್ದರೆ ಎಸ್ ಕ್ರಾಸು ನೀವು ಡೈರೆಕ್ಟಾಗಿ ಬಂದು ಮತ್ತೆ
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿರುತ್ತೆ, ನೀವು ಇನ್ಸೂರೆನ್ಸ್ ಕಟ್ಕೊಡ್ಬೇಕು.
ಓಕೆ.
ಹೈಬ್ರಿಡ್ ಗಾಡಿ.
ಹಾಂ ಹಾಂ
5,90,000 ಡೆಡ್ಲಿ ಫೈನಲ್ಲು.
ಓಕೆ.
ನೋಡಿ ಸರ್.
ಸೊ ಸ್ನೇಹಿತರೆ, ಹಾಗೆ ನೀವು ಗಾಡಿ ನೋಡೋದಾದರೆ ಕಂಪ್ಲೀಟ್ ನೀವು ಡೀಟೇಲ್ಸ್ ಬೇಕು ಅಂತಂದರೆ ನಾವು ಶೋರೂಮಲ್ಲಿ ಬಂದು ಮಾತಾಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಲ್ವಾ ಸರ್? ಟಾಟಾ ನೆಕ್ಸಾ ನೋಡ್ತಾ ಇರೋ ನಮ್ಮ ಮುಂದೆ ಒಂದು ಟ್ಯಾಕ್ಸ್ ನೆಕ್ಸಾ ಸರ್, ಈ ಡೀಟೇಲ್ಸ್ ಹೇಳೋದಾದರೆ?
ಸರ್, ಡೀಸೆಲ್ ಗಾಡಿ, single owner.
Yes sir.
80,000 showroom record.
Okay.
Tata Nexon XM variant diesel.
Okay.
ಇದರಲ್ಲಿ ನಿಮ್ಗೆ city mode, eco mode, cruise, sports mode ಅಂತ ಬರುತ್ತೆ.
Okay.
Diesel variant brother.
Yes sir.
80,000 driven showroom, 50% ಟೈರ್ಗಳಿದೆ.
Okay.
Deadly final price ಹೇಳ್ತೀನಿ ಸರ್, ನೆಗೋಷಿಯೇಟ್ ಪ್ರೈಸ್ ಏನಿಲ್ಲ.
ಓಕೆ.
ನಿಮ್ಗೊಂದು 5 ಲಕ್ಷ ತನಕ ಲೋನೇ ಆಗುತ್ತೆ.
ಹಾಂ ಹಾಂ
ಫೈನಲ್ ಟು ಫೈನಲ್ 6,30,000ಕ್ಕೆ ಟಾಟಾ ನೆಕ್ಸನ್ 19 ಮಾಡಲು, diesel, single owner, accident free vehicle ಕೊಡ್ತೀನಿ.
ಸೊ ಫೈನಲ್ ಪ್ರೈಸು.
ಖಂಡಿತ ಬ್ರದರ್.
ಸ್ನೇಹಿತರೆ, ಯಾರೆಲ್ಲ ಗಾಡಿ ಬಗ್ಗೆ ಇನ್ನೂ ನಿಮಗೆ ಡೀಟೇಲ್ಸ್ ಬೇಕು ಅಂದರೆ ಶೋರೂಮ್ಗೆ ಡೈರೆಕ್ಟಾಗಿ ಬಂದು ನೋಡ್ಬೋದು. ಹಾಗೆ ನೀವು ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನು ಮೆನ್ಷನ್ ಮಾಡಿದ್ರೆ ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ನೋಡೋದ್ರಿಂದ ಈ ಗಾಡಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ, ಯಾರೆಲ್ಲ ನೋಡ್ತಾ ಇರ್ತಾರೆ ಗಾಡಿ, ಹಾಗೆ ನೀವು ಗಾಡಿ ಬಗ್ಗೆ ಕೇಳೋದಾದರೆ ಯಾವುದೇ ಬಾಡಿ ಆಗಲಿ ಡೆಂಟಲ್ಸ್ ಆಗಲಿ ಸ್ಕ್ರಾಚಸ್ ಆಗಿಲ್ಲ, ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಅಂತ ಹೇಳ್ತಿದ್ದಾರೆ. ಯಾರೆಲ್ಲ ನೋಡ್ತೀರೋ ನೆಕ್ಸ್ಟ್ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಈ ಗಾಡಿ ಕೂಡ ನಿಮ್ದಾಗ್ಬೋದು. ಸರ್, ಡಿಸೈರ್ ಬಗ್ಗೆ ಹೇಳೋದಾದರೆ?
ಸರ್, 2015.
ಹಾಂ sir.
Single owner, showroom maintenance ಗಾಡಿ.
ಓಕೆ.
ಟೈರ್ ಎಲ್ಲ ನಿಮ್ಗೊಂದು 70 to 80% tyre ಇದೆ.
ಓಕೆ, ಕಂಪ್ಲೀಟ್ ನೀವು ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಟೈರ್ ಕಂಡೀಷನ್ ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ತಿದ್ದಾರೆ ಸರ್. ಹಾಗೆ ಎಷ್ಟು ಓನರ್ ಆಗಿದೆ ಸರ್ ಗಾಡಿ?
Single owner brother.
Single owner ಗಾಡಿ. ಎಷ್ಟು ಕಿಲೋಮೀಟರ್ ಡ್ರೈವನ್ ಆಗಿದೆ ಸರ್?
98 ಏನೋ ಓಡಿದೆ.
98. ಹಾಗೆ ಇಂಟೀರಿಯರ್ ಬಗ್ಗೆ ಹೇಳೋದಾದ್ರೆ ಸರ್ ಗಾಡಿ?
ಒಳ್ಳೆ ಲೆದರ್ ಸೀಟ್ ಇದೆ, ಪವರ್ ಸ್ಟೇರಿಂಗ್, AC, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ ಬ್ರದರ್.
ಹಾಂ ಹಾಂ ಎಸ್ ಸರ್, ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
4.5 ಲಕ್ಷ ಕೊಟ್ಬಿಡ್ತೀನಿ ಸರ್.
ಸೊ 4.5 ಲಕ್ಷಕ್ಕೆ ಗಾಡಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗೆಲ್ಲ ನಿಮಗೆ ಡೀಟೇಲ್ಸ್ ಬೇಕು ಅಂದರೆ ಕಂಪ್ಲೀಟ್ ಬಂದು ನೀವು ಶೋರೂಮಲ್ಲಿ ನೋಡೋದ್ರಿಂದ ಇದು ಕೂಡ ನಿಮಗೆ ಬೆಸ್ಟ್ ಪ್ರೈಸ್ ಆಗುತ್ತೆ. ಡಿಸೈರ್ ನೋಡ್ತಾ ಇರ್ಬೋದು ಸರ್.
ಮತ್ತೊಂದು ಅಲ್ವಾ?
ಈ ಗಾಡಿ ಬಗ್ಗೆ ಹೇಳೋದಾದರೆ?
2008 sir.
Yes sir.
Fresh FC ಮಾಡ್ತೀನಿ.
Okay.
VXI petrol.
Yes sir.
190 ಕೊಟ್ಬಿಡೋಣ ಸರ್.
ಸೊ 190ಗೆ ನೀವು ಈ ಗಾಡಿ.
2008 ಸ್ವಿಫ್ಟ್ ಡಿಸೈರ್ ಗಾಡಿ.
ಓಕೆ ಸ್ನೇಹಿತರೆ, ಯಾರೆಲ್ಲ ತುಂಬ ಲೋ ಬಜೆಟ್ ಗಾಡಿ ನೋಡ್ತಾ ಇದ್ರಲ್ಲ, ನೀವು ಹಾಗೆ ಇಂಟೀರಿಯರ್ ನೋಡ್ಬೋದು ಕೂಡ, ಕಂಪ್ಲೀಟ್ ಲೆದರ್ ಸೀಟ್ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ವೆಲ್ ಮೇಂಟೈನ್ ಗಾಡಿ ಅಂತಲೇ ಹೇಳ್ಬೋದು. ಸರ್, ಇನ್ನೊಂದು ಪ್ರೈಸ್ ಹೇಳೋದಾದ್ರೆ ಈ ಗಾಡಿಗೆ? ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಹೇಳ್ತಿರೋದೇ ನೀವು ತುಂಬ ಕಡಿಮೆ.
ಹೇಳ್ತಿರೋದೇ ತುಂಬ ಕಡಿಮೆ.
ಇದ್ರೊಳಗೆ ಇನ್ನೊಂದು ಸ್ವಲ್ಪ ಏನಾದ್ರು ಕಡೆ ನೆಗೋಷಿಯಬಲ್.
185 ಕೊಟ್ಬಿಡಿ ಸರ್.
185ಗೆ ಈ ಗಾಡಿ.
ಹೌದು ಸರ್.
ಟೂ ವೀಲರ್ ರೇಟ್ಗೆ ಒಂದು ಫೋರ್ ವೀಲರ್ ಗಾಡಿ, ಅದು ಡಿಸೈರು.
ಖಂಡಿತ ಸರ್.
ಸೊ ಇದೇ ಮಾತು.
ಖಂಡಿತ ಸರ್.
ಸ್ನೇಹಿತರೆ, ಈ ಗಾಡಿಗೆ ಮಾತ್ರ ಹೈಲೈಟ್ ಮಾಡ್ಕೊಳ್ಳಿ.
8 ಮಾಡಲು.
2008 ಏನು ಮಾಡೋದು?
8 ಮಾಡಲು. Swift Dzire, petrol variant. 1,85,000 ಕೊಡ್ತೀನಿ. ಅದರಲ್ಲೂ ಫ್ರೆಶ್ FC ಇರೋ ಗಾಡಿ.
2008 ಮಾಡಲು, 1,85,000.
Yes brother.
Super sir. ಯಾರಾದ್ರೂ ಗಾಡಿ ನೋಡ್ತಾ ಇದ್ರೆ ನೀವು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ, ಶೋರೂಮಲ್ಲಿ ಬಂದು ಫಿಸಿಕಲ್ ಆಗಿ ನೋಡಿ ನೀವು ಗಾಡಿ ತಗೊಂಡು.
ಖಂಡಿತ
i10 ಇದೆ, ನೀವು ನೋಡ್ತಾ ಇರ್ಬೋದು. ಸರ್, ಈ ಗಾಡಿ ಬಗ್ಗೆ ಹೇಳೋದಾದ್ರೆ?
ಸರ್. ಆಗಲೇ ಹೇಳಿದ್ನಲ್ಲ, 171 ಗಾಡಿ ಕೊಡ್ತೀನಿ ಅಂತ.
ಹಾಂ, ಹೌದು.
ಇದು ಯಾಕಂದರೆ ಇಯರ್ ಎಂಡ್ ಸೇಲ್ ಆಗಿರೋದ್ರಿಂದ ಇದರಲ್ಲಿ ನಾನು ತೊಗೊಂಡಿರೋ ಬಿಲ್ಲು ಸಹ ತೋರಿಸ್ಬಿಡ್ತೀನಿ.
ಹಾಂ, Okay sir.
1,75,000 ತೊಗೊಂಡಿರೋದು.
Yes sir.
170ಗೆ ಏನು ಕೊಡ್ತಾ ಇದೀವಿ ಅಂದರೆ, ಈಗ GST rate ಅದು ಇದು ಅಂತ ಇರೋಂತ.
ಓಕೆ.
ಬನ್ನಿಲ್ಲಿ ಸರ್.
ಹಾಂ ಸರ್.
2008, 11ನೇ ತಿಂಗಳು ಗಾಡಿ.
ಹಾಂ ಹಾಂ ಓಕೆ, 2008, 17/11/2008. ನೀವು ನೋಡ್ತಾ ಇರೋದು ಸ್ನೇಹಿತರೆ.
FC 2028, 12ನೇ ತಿಂಗಳು ತನಕ ಐತೆ.
Okay, FC.
FC.
Yes sir.
ಓಕೆನಾ brother?
Okay, Single owner ಗಾಡಿ.
Single owner. Top end variant. ಅವಾಗ ಬರ್ತಿದ್ದು ಇದೇ top end.
ಹಾಂ sir. Okay.
Sports ಬೇರೆ, ಬ್ಯಾಕ್ ವೈಫರ್ ಬರುತ್ತೆ.
Yes sir.
Power steering, AC, all door power window, company inbuilt system ಎಲ್ಲ ಬರುತ್ತೆ.
Okay.
Deadly final, not even single rupee ಖರ್ಚಿಲ್ಲ.
Okay.
1,70,000ಗೆ ಕೊಡ್ತೀನಿ. ಟ್ರಾನ್ಸ್ಫರ್ ಚಾರ್ಜ್ ಎಕ್ಸ್ಟ್ರಾ ಕೊಡಲೇಬೇಕು ಯಾರೇ ಯಾರು.
Okay.
₹2,500 ಬರುತ್ತೆ.
Okay.
Deadly final 1,70,000 ಕೊಟ್ಟೆ ಕೊಡ್ತೀನಿ.
1,70,000ಗೆ ನಿಮಗೆ i10 top ಗಾಡಿ ಆಗ್ತದೆ ಸ್ನೇಹಿತರೆ. ಯಾವ ವೀಕ್ಷಕರಿಗೆ
ಅದರಲ್ಲೂ single owner, not even single rupee ಖರ್ಚಿಲ್ಲ.
ಸಿಂಗಲ್ ರುಪಿ ಖರ್ಚಿಲ್ಲ. ವೀಕ್ಷಕರಿಗೆ ಯಾರೆಲ್ಲ ನೋಡ್ತಾ ಇದ್ದಾರಲ್ಲ, ಒಂದು ಲೋ ಬಜೆಟಲ್ಲಿ 1,70,000ಗೆ ಈ ಗಾಡಿ ಆಗುತ್ತೆ, ಟಾಪ್ ಎಂಡ್ ಗಾಡಿ. ಸರ್, ಇನ್ನೂ ಏನಾದ್ರು ಡೀಟೇಲ್ಸ್ ಬೇಕು ಅಂತಂದರೆ ಗಾಡಿದು?
ಫೋಟೋ ಕೇಳಿ ಕಳಿಸ್ತೀನಿ ಬ್ರದರ್.
ಸೊ ಫೋಟೋ ಏನು ನಾವು ಕೆಳಗಡೆ ಮೆನ್ಷನ್ ಮಾಡಿದ ನಂಬರು, ಆ ನಂಬರ್ ನೀವು ಡೈಲ್ ಮಾಡಿದ್ರೆ ಕಂಪ್ಲೀಟ್ ಗಾಡಿ ತಿಳಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಬನ್ನಿ ಶೋರೂಮಲ್ಲಿ ಮಾತಾಡಿ, ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ. ಸ್ನೇಹಿತರೆ, ಯಾರೆಲ್ಲ ಹೊಂಡಾ ಸಿಟಿ ನೋಡ್ತಾ ಇದ್ದಾರಲ್ಲ, ನಮ್ಮ ಮುಂದೆ ಒಂದು ಹೊಂಡಾ ಸಿಟಿ ಇದೆ. ಸರ್, ಈ ಗಾಡಿ ಬಗ್ಗೆ ಹೇಳೋದಾದ್ರೆ?
ಸರ್, ಲಾಸ್ಟ್ ಗಾಡಿ,
ಹಾಂ ಹಾಂ
but not a least.
Okay.
2012, 80,000 ಓಡಿರೋ showroom record ಗಾಡಿ.
Okay. Yes sir.
Top end, power steering, AC, ನಾಲ್ಕು ಪವರ್ ವಿಂಡೋಸ್ ಬರುತ್ತೆ, ಏಳು ಏರ್ ಬ್ಯಾಗ್ ಬರುತ್ತೆ, ABS ಬರುತ್ತೆ.
ಹಾಂ ಹಾಂ ಓಕೆ.
ನಿಮಗೆ ಮ್ಯಾಗ್ ವೀಲ್ ಬರುತ್ತೆ ಗಾಡಿ.
Yes sir.
ತುಂಬ ವೆಲ್ ಮೇಂಟೈನ್ ಗಾಡಿ ಸರ್.
ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಸರ್, ತುಂಬ ವೆಲ್ ಮೇಂಟೈನ್ ಗಾಡಿ ಅಂತಲೇ ಹೇಳ್ಬೋದು. ಎಸ್ ಸರ್.
ಶೋರೂಮ್ ರೆಕಾರ್ಡ್ ಇರೋ ಗಾಡಿ ಸರ್.
ಶೋರೂಮ್ ಎಷ್ಟು ಇರುವಂಥ ಗಾಡಿಗಳು ನೀವು ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಅದು ಕರ್ನಾಟಕ ಗಾಡಿ. ಸರ್, ಏನು ಪ್ರೈಸ್ ಮಾಡ್ತೀರಾ ಗಾಡಿ?
3,20,000 ಕೊಡ್ತೀನಿ.
ಹಾಂ ಹಾಂ
3.20 ಸಹ ಲೋನ್ ಆಗುತ್ತೆ.
ಓಕೆ.
ಪ್ರೊಸೆಸಿಂಗ್ ಫೀಸು, ಇನ್ಸೂರೆನ್ಸ್ ನೀವು ಕಟ್ಕೊಡ್ಬೇಕು.
ಸೊ ಪ್ರೊಸೆಸಿಂಗ್ ಫೀಸು ಅದು ಮಾಮೂಲಿ ಸರ್, ಎಲ್ಲ ಕಡೆನೂ ಪ್ರೊಸೆಸಿಂಗ್ ಫೀಸು, ಇನ್ಸೂರೆನ್ಸ್, ಎಲ್ಲ ನಿಮಗೆ ಹಾಗೆ ಆಗುತ್ತೆ.
ಇದ್ದೇ ಇರುತ್ತೆ.
ಸೊ ಈ ಫೈನಲ್ ಇನ್ನೊಂದು ರೇಟ್ ಹೇಳೋದಾದರೆ ಈ ಗಾಡಿಗೆ ಫೈನಲ್ ಎಷ್ಟು?
320 ಕೊಟ್ಬಿಡ್ತೀನಿ ಸರ್. 3,20,000ಕ್ಕೆ.
3,20,000ಕ್ಕೆ ಅಂತ ಹೇಳ್ತಿದ್ದಾರೆ. ಹೊಂಡಾ ಸಿಟಿ ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ದಾರಲ್ಲ ಬಂದು ಮಾತಾಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಲ್ವಾ ಸರ್? ಕಂಪ್ಲೀಟ್ ವಿಡಿಯೋ ತೋರಿಸ್ಕೊಟ್ವಿ. ಸೊ ಎಲ್ಲರೂ ವಿಡಿಯೋ ನೋಡಿರ್ತೀರ ಅನ್ಕೊಂಡೆ. ಫೈನಲ್ ಆಗಿ ನಾನು ಪವನ್ ಸರ್ ಕೇಳೋದು, ಫೈನಲ್ ಮ್ಯೂಸಿಕ್ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನೀವು ಬರ್ತಿರೋ ಹೊರನಾಡು ಅನ್ನಪೂರ್ಣೇಶ್ವರಿ ಕಾರ್ಸ್ಗೆ.
ನಿಜ ಸರ್.
ಇಲ್ಲಿ ಯಾರಿಗೂ ಮೋಸ ಆಗೋದು ಬೇಡ.
ಹೌದು.
ಯಾಕಂದ್ರೆ ಟ್ರಸ್ಟೆಡ್ ಅನ್ನೋದು ನಾನು ಅದು ಉಳಿಸ್ಕೋಬೇಕು.
ನಿಜ ಸರ್.
ನಾನು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಕೆಲವು ಗಾಡಿಗೆ ಶೋರೂಮ್ ಹಿಸ್ಟ್ರಿ ಇಲ್ಲ, ಮುಂಚೆನೇ ಹೇಳಿದ್ದೀನಿ.
ಓಕೆ.
ಕೆಲವು 100%, 90% ಇನ್ನೆಲ್ಲ ಗಾಡಿಗೂ ಶೋರೂಮ್ ಹಿಸ್ಟ್ರಿ ಇದೆ.
ಹಾಂ ಸರ್.
ತಗೊಂಡೋಗಿ ಹಿಸ್ಟ್ರಿ ಬೇಕಾದ್ರೆ ಸ್ಪಾಟಲ್ಲಿ ನಾನು ಇಲ್ಲೇ ಕೊಡ್ತೀನಿ. ಆಮೇಲೆ ಇಯರ್ ಎಂಡ್ ಸೇಲ್ಗೆ ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸ್.
ಲೋ ಬಜೆಟಲ್ಲಿ ಮಾಡ್ತಾ ಇದ್ದೀರಾ. ನಾನು ವೀಕ್ಷಕರು ನಿಮಗೆಲ್ಲ ಹೇಳ್ತೀನಿ, ತುಂಬ ಗಾಡಿಗಳು 170, 180, 2 ಲ್ಯಾಕ್ ಮತ್ತು ಕೆಲವು ಲೋನ್ ಇದೆ, ಕೆಲವು ಲೋನ್ ಇಲ್ಲ. ಯಾಕೆ ಅಂತಂದರೆ ಕೆಲವು ಲೋ ಬಜೆಟ್ ಲೋ ಮಾಡೆಲ್ ಗಾಡಿಗಳಿಗೆ ಲೋನ್ ಇಲ್ಲ. ಹಾಗಂತ ಏನೂ ಇಲ್ಲ, ಲೋನ್ ಅಂತ ಇಲ್ಲ. ನೀವು ಶೋರೂಮಲ್ಲಿ ಮಾತಾಡಿದ್ರೆ ಅದು ಬೇರೆ ರೀತಿ ಇರುತ್ತೆ. ಪ್ರೈವೇಟ್ ಲೋನು ಆ ಥರ ಹೋದರೆ ಏನೋ ಒಂದು ಆಗ್ಬೋದು. ಹಾಗೆ ನಾನು ಹೇಳ್ತಾ ಸ್ನೇಹಿತರೆ, ನೀವು ಬನ್ನಿ ಹೊರನಾಡು ಕಾರ್ಸ್ಗೆ, ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ಒಳ್ಳೆ ಗಾಡಿಗಳು ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ನಮ್ಮ ಚಾನಲ್ ಎಸ್ಪೆಷಲಿ ರೆಕಮೆಂಡ್ ಮಾಡೋದು ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಕಾರ್. ಸೊ ಇನ್ನೊಂದು ಮಾತು ಹೇಳೋದಾದ್ರೆ ಸರ್ ವೀಕ್ಷಕರಿಗೆ?
ಸರ್, ನೀವು ಯಾವ ಮೆಕ್ಯಾನಿಕ್ ಶೋರೂಮ್ ಯಾರನ್ನಾರು ಕರ್ಕೊಂಬನ್ನಿ.
ಓಕೆ.
ಇಲ್ಲ ನಿಮಗೆ ವೆಹಿಕಲ್ ಬಗ್ಗೆ ನಾಲೆಜ್ ಇದೆ, ಪಿನ್ ಟು ಪಿನ್ ಬಂದು ತೊಗೊಂಡೋಗಿ.
ಓಕೆ.
ನಾನು ಬೀಡಿಂಗ್ ಬಿಟ್ಟು ಪಿನ್ ಟು ಪಿನ್ ಆಕ್ಸಿಡೆಂಟ್ ಇಲ್ವಾ ಅಂತ ನಾನು ಚೆಕ್ ಮಾಡಿ ತೋರಿಸ್ತೀನಿ.
ಓಕೆ.
ನೀವು ಚೆಕ್ ಮಾಡ್ಕೊಳ್ಳಿ, ಯಾರಿಗಿಲ್ಲಿ ಮೋಸ ಆಗೋದು ಬೇಡ, ತೊಗೊಂಡೋಗಿ. ಬಟ್ ನಾನು ಒಂದು ಹೇಳೋದಂದರೆ, ಸುಮ್ಮನೆ ಈಗ ಆನ್ಲೈನಲ್ಲಿ ಅವರು ಇವರು ಚೆಕ್ ಮಾಡೋದು ಬೇಡ.
ನಿಜ.
ಪಕ್ಕಾ ಪ್ರೊಫೆಷ್ನಲ್ ಮೆಕ್ಯಾನಿಕ್ಸ್ನ ಕರ್ಕೊಂಬನ್ನಿ, ಚೆಕ್ ಮಾಡಿಸ್ಕೊಂಡು ತೊಗೊಂಡೋಗಿ, ಅಷ್ಟೇ ನಾನು ಹೇಳೋದು.
Thank you sir, thank you so much.
Thank you brother.
Thank you sir, thank you so much. So ಹಾಗೆ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಲ್ಲ, ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಹಾಯ ಮಾಡಿ.
ಖಂಡಿತ.
Thank you friends, thank you so much.